ಓಂ ಶ್ರೀ ಸಾಯಿನಾಥಾಯ ನಮಃ. ಬಾಬಾರವರು ಎಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾವು ಸಾಯಿ ಸಚ್ಚರಿತೆಯ ಅಧ್ಯಾಯ ಮೂವತ್ತೇಳನ್ನು ಪಾರಾಯಣ ಮಾಡುತ್ತೇವೆ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರ ನಿತ್ಯ ಜೀವನ ವರ್ಣಾತೀತವಾಗಿದ್ದು, ಅವರು ಸದಾ ಬ್ರಹ್ಮಾನಂದದಲ್ಲಿ ತಲ್ಲೀನರಾಗಿದ್ದರೂ ಲೌಕಿಕದಲ್ಲಿ ಕಾರ್ಯನಿರತರಾಗಿದ್ದರು. ಸಾಗರದಂತೆ ಶಾಂತವಾಗಿ ಆಳವಾಗಿ ಧ್ಯಾನಮಗ್ನರಾಗಿರುತ್ತಿದ್ದರು. ಭಕ್ತರನ್ನು ಅನೇಕ ಕ್ಲೇಶ ಪರಂಪರೆಗಳಿಂದ ಕಾಪಾಡುತ್ತಾ ಶುದ್ಧ ಬ್ರಹ್ಮಚಾರಿಗಳಾಗಿದ್ದರು. ಬಾಬಾ ಅವರು ಮಲಗುವ ರೀತಿ ವಿಲಕ್ಷಣವಾಗಿತ್ತು. ಒಂದು ದಿನ ಮಸೀದಿ, ಇನ್ನೊಂದು ದಿನ ಚಾವಡಿಯಲ್ಲೂ ಅವರು ಮಲಗುತ್ತಿದ್ದರು. ಅವರು ಚಾವಡಿಗೆ ಹೊರಡುವಾಗ ಭಕ್ತರು ಮಸೀದಿಯಲ್ಲಿ ಭಜನೆ ಮಾಡಿ ಮೆರವಣಿಗೆಯಲ್ಲಿ ಅವರನ್ನು ಕರೆದೊಯ್ಯುತ್ತಿದ್ದರು. ಈ ಮೆರವಣಿಗೆಯಲ್ಲಿ ಬಾಬಾ ಅವರ ಮುಂದೆ ತುಳಸಿ ಬೃಂದಾವನ, ಸಣ್ಣ ರಥ, ಅಶ್ವದೀಪಾಲಂಕಾರ ಎಲ್ಲವೂ ಇರುತ್ತಿತ್ತು. ಜಾತಿ, ಮಯತ್ತ, ವಯಸ್ಸು ಭೇ ಎಂಬ ಭೇದವಿಲ್ಲದೆ ಭಕ್ತರೆಲ್ಲ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಧನ್ಯರಾಗುತ್ತಿದ್ದರು. ತಾತ್ಯಾ ಪಾಟೀಲರು ಬಾಬಾ ಅವರನ್ನು ಸಿಂಗರಿಸಿ ಕೈ ಹಿಡಿದು ಕರೆತರುತ್ತಿದ್ದರು. ಕೆಲವರು ಅವರ ಇಕ್ಕೆಲಗಳಲ್ಲಿ ನಿಂತು ಚಾಮರ ಬೀಸುತ್ತಿದ್ದರು. ತಾತ್ಯ ಅವರು ಬಾಬಾ ಅವರ ಬಲಗೈಯನ್ನು, ಭಗತ್ ಮಾಳಸಾಪತಿಯವರು ಎಡಗೈಯನ್ನು ಹಿಡಿದು ಸಾಗುತ್ತಿದ್ದರು. ಭಕ್ತರು ದಾರಿಯಲ್ಲಿ ಶುಭ್ರವಾದ ವಸ್ತ್ರವನ್ನು ನಡೆಮುಡಿ ಹಾಸುತ್ತಿದ್ದರು. ಬಾಪು ಸಾಹೇಬರು ಬಾಬಾ ಅವರ ಹಿಂದೆ ಶ್ವೇತಚಕ್ರ ಹಿಡಿದು ಬರುತ್ತಿದ್ದರು. ಅವರ ಮುಂದೆ ಕುದುರೆ ಶ್ಯಾಮಕರ್ಣ ಅಲಂಕೃತವಾಗಿ ಹೊರಡುತ್ತಿತ್ತು. ಸಂಗೀತ, ತಾಳ ಮದ್ದಳೆಗಳ ನಡುವೆ ಹರಿನಾಮ ಸಂಕೀರ್ತನೆ ನಡೆಯುತ್ತಿತ್ತು. ಬಾಬಾ ಅವರು ಚಾವಡಿಯ ಎದುರು ನಿಂತಾಗ ಅಪೂರ್ವವಾದ ಶೋಭೆಯಿಂದ ಕಂಗೊಳಿಸುತ್ತಿದ್ದರು. ಉತ್ತರಾಭಿಮುಖವಾಗಿ ನಿಂತು ದೈವೀ ಶಕ್ತಿಗಳನ್ನು ಆಹ್ವಾನಿಸುವಂತೆ ಕೈಗಳಿಂದ ಸಂಕೇತ ಮಾಡುತ್ತಿದ್ದರು. ಆಗ ಕಾಕಾ ದೀಕ್ಷಿತರು ತಟ್ಟೆಯಲ್ಲಿ ಹೂಗಳನ್ನು ತಂದು ಬಾಬಾ ಅವರನ್ನು ಅರ್ಚಿಸುತ್ತಿದ್ದರು. ಬಾಬಾ ಅವರಿಗಾಗಿ ಶೃಂಗರಿಸಲ್ಪಟ್ಟ ಚಾವಡಿಯಲ್ಲಿ ಸಿಂಹಾಸನ ಸಿದ್ಧವಾಗಿರುತ್ತಿತ್ತು. ಭಕ್ತರು ಅವರಿಗೆ ನಿಲುವಂಗಿ ತೊಡಿಸಿ ಕಿರೀಟ ಧಾರಣೆ ಮಾಡುತ್ತಿದ್ದರು. ತಮಗೆ ಇಷ್ಟವಾಗುವ ರೀತಿ ಬಾಬಾ ಅವರನ್ನು ಗಂಧ ಹಚ್ಚಿ ಕೈ ಹಣೆಗಳಿಗೆ ಚಂದನ ಲೇಪಿಸಿ ತಾಂಬೂಲ ನೀಡುತ್ತಿದ್ದರು. ಶ್ಯಾಮ ಅವರು ಹುಕ್ಕಾವನ್ನು ಅಣಿ ಮಾಡಿ ಬಾಬಾ ಅವರಿಗೆ ಕೊಡುತ್ತಿದ್ದರು. ಅವರು ಒಂದು ಬಾರಿ ಚಿಲುಮೆಯನ್ನು ಎಳೆದು ನಂತರ ಶ್ಯಾಮ ಅವರಿಗೆ ನೀಡುತ್ತಿದ್ದರು. ಈ ಸಮಾರಂಭದ ನಂತರ ಭಕ್ತರು ಶ್ರೀ ಗುರುಗಳಿಗೆ ಹಾರ ತುರಾಯಿ ಅರ್ಪಿಸುತ್ತಿದ್ದರು. ಯೋಗಿಗಳೂ ದೋಷ ದೂರರೂ ಆದ ಬಾಬಾ ಅವರಿಗೆ ಇಂತಹವುಗಳಲ್ಲಿ ನಿಜವಾಗಿ ಆಸಕ್ತಿ ಇರಲಿಲ್ಲ. ಭಕ್ತರ ಪ್ರೀತಿಗಾಗಿ ಅವರು ಇಂತಹ ಅಲಂಕಾರಗಳನ್ನು ಮಾಡಲು ಅವರಿಗೆ ಅನುಮತಿ ನೀಡಿದ್ದರು. ಕೊನೆಯದಾಗಿ ಬಾಪು ಸಾಹೇಬ ಜೋಗರು ಶ್ರೀ ಸಾಯಿನಾಥರಿಗೆ ಆರತಿ ಬೆಳಗುತ್ತಿದ್ದರು. ಭಕ್ತರನ್ನು ಆಶೀರ್ವದಿಸಿ ಬೀಳ್ಕೊಂಡ ಮೇಲೆ ಬಾಬಾ ಅವರು ತಮ್ಮ ಹಾಸಿಗೆಯನ್ನು ತಾವೇ ಸಿದ್ಧಪಡಿಸಿಕೊಂಡು ಯೋಗ ನಿದ್ರೆಗೆ ಹೋಗುತ್ತಿದ್ದರು. ಶ್ರೀ ಸಾಯಿನಾಥರ ಚಾವಡಿ ಮೆರವಣಿಗೆಯ ವೈಭವವನ್ನು ಪ್ರತಿ ರಾತ್ರಿ ಮಲಗುವಾಗ ಸ್ಮರಿಸಿದರೆ ಸುಖ ದೊರೆಯುತ್ತದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಮೂವತ್ತೇಳನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಗುರುಭ್ಯೋ ನಮಃ.